ಅಧಿಕಾರಿಗಳ ಶಾಮೀಲು ಆಹಾರ ಪದಾರ್ಥಗಳು ಮಾರುಕಟ್ಟೆಯಲ್ಲಿ ಮಾರಾಟ ಕೋಡಿಗಲ್ ರಮೇಶ್ ಆರೋಪ. ತಾಲೂಕಿನ ಚಿಲಕಲನೇರ್ಪು ಗ್ರಾಮದ ದೇವರಾಜು ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದ ಮುಂದೆ ಸೋಮವಾರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಂಡರು ನಿಲಯದ ಮಕ್ಕಳಿಗೆ ಊಟ ಸೇರಿದಂತೆ ಮೂಲಭೂತ ಸೌಲಭ್ಯಗಳು ನೋಡುತ್ತಿಲ್ಲ ಎಂದು ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಕೋಡಿಗಲ್ ರಮೇಶ್ ಮಾತನಾಡಿ, ಚಿಲಕಲನೇರ್ಪು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಶನಿವಾರ, ಭಾನುವಾರ ಮತ್ತು ಸೋಮವಾರ ಸತತ ಮೂರು ದಿನಗಳಿಂದ ಊಟ ಮಾಡದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಇದರಿಂದ ನಿಲಯದಲ್ಲಿ ಇದ್ದ ಮಕ್ಕಳು ಹೋಟೆಲ್ನಲ್ಲಿ ಊಟ ಮಾಡಿ ನಿಲಯದಲ್ಲಿ ಉಳಿದುಕೊಂಡಿದ್ದಾರೆ. ಹಣವಿಲ್ಲದ ಮಕ್ಕಳು ಹಾಸ್ಟೆಲ್ ಬಿಟ್ಟು ಮನೆಗಳಿಗೆ ತೆರಳಲು ಹಣವಿಲ್ಲದ ಮಕ್ಕಳು ಹಾಸ್ಟೆಲ್ ಬಿಟ್ಟು ಮನೆಗಳಿಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಈ ಕುರಿತು ಮೇಲ್ವಿಚಾರಕರು ನಿರ್ಲಕ್ಷ್ಯ ವಹಿಸಿದ ಸಿಬ್ಬಂದಿಯನ್ನ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ನಿಲಯದ ವಿದ್ಯಾರ್ಥಿಗಳಿಗೆ ಸರ್ಕಾರದ ನಿಯಮದ ಅಡಿ ಊಟದ ಮೆನು ಚಾರ್ಟ್ ಪ್ರಕಾರ ಊಟ ಕೊಡುತ್ತಿಲ್ಲ ಹಾಗೂ ಮೊಟ್ಟೆ, ಬಾಳೆಹಣ್ಣು ಕೂಡ ಕೊಡುತ್ತಿಲ್ಲ. ಕುಡಿಯಲು ನೀರು ಸಹ ಇಲ್ಲದೆ ಪ್ರತಿದಿನ ಮಹಿಳಾ ಅಡುಗೆ ಸಹಾಯಕಿಯರು ಕ್ಯಾನ್ನಲ್ಲಿ ನೀರು ಹೊತ್ತುಕೊಂಡು ಬರುವ ದುಸ್ಥಿತಿ ಎದುರಾಗಿದೆ. ಈ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಕೇಳಿದರೆ ಈ ಭಾಗದಲ್ಲಿ ನೀರು ಬಹಳಷ್ಟು ಫ್ಲೋರೈಡ್ ನೀರು ಇದ್ದು ಮುಂದಿನ ದಿನಗಳಲ್ಲಿ ಜಲ್ ಜೀವನ್ ಮಿಷನ್ ನೀರು ಸಂಪರ್ಕ ಕಲ್ಪಿಸಿದ್ರೆ ಅನುಕೂಲವಾಗಲಿದೆ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ ಎಂಬ ದೂರುಗಳು ಕೇಳಿಬಂದಿದೆ ಎಂದರು. ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭೇಟಿ ಕೊಟ್ಟು ಪ್ರತಿಭಟನಾಕಾರರಿಂದ ಮನವಿ ಪತ್ರ ಪಡೆದು ಈ ವೇಳೆ ಪ್ರತಿಭಟನಾಕಾರರನ್ನ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ಕೇಳಿಕೊಂಡಾಗ ಅವರು ಹಿಂಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಗಿನ್ನಿ ಶ್ರೀನಿವಾಸ್, ಪಾಳ್ಯಕೆರೆ ಬಾಬು, ಟೈಲರ್ ರಾಮಚಂದ್ರ, ಅಂಚಿ ಹರೀಶ್, ರಾಮಾಂಚಿ ಮಂಜುನಾಥ, ಅಂಗಡಿ ರಾಮಾಂಚಿ, ದ್ವಾರಪಲ್ಲಿ ಆನಂದ್ ಸೇರಿದಂತೆ ದಲಿತ ಮುಖಂಡರು ಇದ್ದರು. ವರದಿ ರಾಮಾಂಜನೇಯ ಎಸ್.
ಚೇಂಜ್ ಮಾಡಿಬಿಡಿ ಅಷ್ಟೇ.
ರಿಪೋರ್ಟ್ ಹಾಕ್ಬೇಕು.
ಅದಂತೂ ಚೇಂಜ್ ಮಾಡ್ತೀನಿ,
ನೀವು ರಿಪೋರ್ಟ್ ಹಾಕಿದ್ರೆ ಅದ್ರ ಮೇಲೆ ನಾವು ಹೋಗಿ ಸಿ ವಿ ಹತ್ರ ಸಿ ಒ ಹತ್ರ ಇವ್ರು ಇವರು ಕಮಿಷನರ್ ಹತ್ರ ನಾವು ಕುತ್ಕೊಂಡು ನಾವು ಸಸ್ಪೆಂಡ್ ಮಾಡಿಸ್ತೀವಿ.
ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡ್ತೀನಿ ಬಿಡಿ,
ನಮ್ಗೆ ಗೊತ್ತು ಏನು ಮಾಡಿಸ್ಬೇಕು ಯಾವ ಲೆವೆಲಲ್ಲಿ ಅಂತ.
ಚೇಂಜ್ ಮಾಡ್ತೀನಿ.
ನೀವು ಫಸ್ಟ್ ರಿಪೋರ್ಟ್ ಹಾಕ್ರಿ. ನೀವು ಅವ್ರು ಕಳಿಸಿದ್ದಾರೆ ತಾಲೂಕಿಂದ, ನೀವು ಅದ್ರ ಮೇಲೆ ರಿಪೋರ್ಟ್ ಹಾಕ್ರಿ.
ಆಯ್ತು, ಕಳಿಸಿಲ್ಲ ಇನ್ನೂ, ಕಳಿಸ್ಲಿ, ಕಳಿಸಿದ ಮೇಲೆ ಮಾತಾಡ್ತೀನಿ.
ಈಗ ಬೈರಿಡಿದ್ರು ನಾಳೆ ಹಾಕ್ತಾರೆ, ಹಾಕಿ ಸರ್. ನಾಳೆ ಬೈರಿಡಿದ್ರು ನಾಳೆ ಹಾಕಿ. ಈ ಮೂರು ಜನದ್ದು ನೀವು ಸಿ ಒ ಕಳಿಸಿ ಮೇಡಮ್. ನಮ್ಮ ನಮ್ಗೆ ಗೊತ್ತು ಏನು ಮಾಡ್ಬೇಕು ಅಂತ ಮಾಡಿಸ್ತೀವಿ ಅಲ್ಲೇ ಹೋಗಿ ನಿಮ್ಮ ಹಂತದಲ್ಲೇ. ಈಗ ನೀವು ಬಂದಿದ್ದೀರಾ, ಇವರು ಮೂರು ದಿವಸದಿಂದ ಏನು ಇಷ್ಟು ವರ್ಷದಿಂದ ಚಿಲಕಲೇರ್ ಹಾಸ್ಟೆಲ್ ಯಾವುದೇ ತೊಂದರೆ ಇಲ್ದಿರೋ ಇಲ್ಲ.
ಹಾ
ಅಲ್ಲ, ಇಲ್ಲಿ ನನ್ ನಾನು ನೋಡ್ದಾಗಿಂದ ಇದುವರೆಗೂ ಒಳ್ಳೆ ಊಟ ಕೊಟ್ಟವ್ರೆ.
ಮೇಡಮ್, ಈ ಮೂರ್ ದಿನ ಬಿಟ್ರೆ ನಿಜವಾಗ್ಲೂ ಇಲ್ಲಿ ಒಳ್ಳೆ ಊಟ ಕೊಟ್ಟಿದ್ರೆ ಮಕ್ಕಳು ಚೆನ್ನಾಗಿ. ಏನ್ ಮಂಜುನಾಥ್, ನಾನು
ನಾನ್
ಮಂಜ ಅಲ್ಲ
ಫೋಟೋಸ್ ಎಲ್ಲ ಆಗ್ತದೆ.
ನೋಡ್ತಿದ್ದಿದ್ದು ಇವಾಗ ಮಂಜುನಾಥ್ ಇಲ್ದೇ ಇರೋದ್ರಿಂದ ಇದು ಒಂದು ದಿನಕ್ಕೆ ಸಮಸ್ಯೆ.
ಮಂಜುನಾಥ್ ಆಗಿದೆ. ಆ ಸಮಸ್ಯೆ ಯಾರಿಂದ ಆಯ್ತು ನೀವು ಫೈಂಡ್ ಔಟ್ ಮಾಡಿ ಮನೆ ಕಳ್ಸಿ.
ಆ ಆಯ್ತು, ಅವ್ರನ್ನ ನಾವು ಚೇಂಜ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ.
ನಿಮಗೆ ನಿಮ್ಗೆ ಅಧಿಕಾರ ಇದೆ, ಕಲ್ಸ್ರಿ.
ಇಲ್ಲಿ ಯಾ- ಎಲ್ಲಾನು ಚೇಂಜ್ ಮಾಡ್ತೀವಿ.
ಚೇಂಜ್ ಚೇಂಜ್ ಮಾಡ
ಸಿ ಎಂ ಯಾಕೆ ಅಂದ್ರೆ ಈ ರೀತಿ ಎಲ್ಲ ನಾವು ಇಷ್ಟೊತ್ತಿನಲ್ಲಿ ನಾವು Bangalore ಲ್ಲಿ ಇದ್ವಿ, ನಮ್ಮೆಲ್ಲ ಅದಾಗಲ್ಲ ಅದಾಗಲ್ಲ.
ಅಲ್ಲ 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 ಅಲ್ಲ. ನಾವೇನು ಬನ್ನಿ ಅಂದ್ವಾ?
ಸಮಸ್ಯೆ ಆಗಿದೆ ಅಂದ ತಕ್ಷಣ ಬರ್ಬೇಕು
ಆ,
ಸಮಸ್ಯೆ ಆಗಿದೆ
ಹೇಳಿದ್ರೆ
ಬಂದಿದ್ದೀರಾ,
ಇದೆ ಬರ್ಲಿ,
ಹಂಡ್ರೆಡ್.
ಸಮಸ್ಯೆ ಬಗೆಹರಿಸಿ ಅಷ್ಟೇ.
ಬಗೆಹರಿಸ್ತೀವಿ ನಾವು. ಇಲ್ಲಿರೋರ್ನೆಲ್ಲಾನು ನಾನು ಚೇಂಜ್ ಮಾಡ್ತೀನಿ.
ಈಗ ನೀವು ಹೇಳಿರೋ ಡಿಮ್ಯಾಂಡ್ಸ್ ಏನಿದೆಯೋ ಆ ಡಿಮ್ಯಾಂಡ್ಸ್ನೆಲ್ಲ
ಏನಿದೆ ಅದನ್ನೆಲ್ಲ ನಾವು ಇದು ಫಾಲೋ ಮಾಡ್ತೀವಿ. ಆಯ್ತು ಬಿಡಿ, ಮಕ್ಕಳನ್ನ ಅವ್ರ ಊಟ ತಿನ್ಲಿ.
ಈಗ ಮಕ್ಕಳು ತಿನ್ಲಿ, ಏ ಪುಯ್ ತಿನ್ಕೊ ತಿನ್ಕೊಂಡ್ರ
ಏ, ಊಟ ಮಾಡಾಗ್ರಪ್ಪ.
ಹಾಕ್ತಾರಂತೆ ಮೇಡಮ್ ಚಿಕನ್.
ಏ, ಯಾಕಮ್ಮ ಹಂಗ್ ಮಾಡ್ತಾರೆ? ಎನ್ಕೆ ಮಾಡು.
ಏಕ್ ಮೇಡಮ್?
ಅಲ್ಲ, ಮಂಜುನಾಥ ತಾನೇ.
ಮಾತ್ರ ಈ ಹಾಸ್ಟೆಲ್ಗೆ ಮಾತ್ರ.
ಅಲ್ಲ.